ಎಲ್ರಿಗೂ ನಮಸ್ಕಾರ. ನಾನು ತೇಜಸ್ವಿನಿ, ಪ್ರಾಂಶುಪಾಲರು, Shri Sai P U and degree college. ಇವತ್ತೊಂದು ದಿನ ಡಬಲ್ ಧಮಾಕನ ಅಂತಾನೆ ಹೇಳ್ಬೋದು ನಾವು. ಯುಗಾದಿ ಹಬ್ಬಕ್ಕೆ ಒಂದು ಬೆಸ್ಟ್ ಗಿಫ್ಟ್ ಏನಾದರೂ ಸಿಕ್ಕಿದೆ ಅಂತಂದ್ರೆ ಇವತ್ತು ನಮ್ಮ ಕಾಲೇಜ್ ರಿಸಲ್ಟ್ಸ್ ಅನೌನ್ಸ್ ಆಗಿದೆ. ನಮ್ಮ ಒಂದು ಕಾಲೇಜು ಆ್ಯಸ್ ಯೂಶುವಲ್ ಹಿಸ್ಟ್ರಿನ ರಿಪೀಟ್ ಮಾಡಿದೆ. ಸೊ ನಮ್ಮ ಒಂದು ಕಾಲೇಜಿನಲ್ಲಿ ಎರಡು ವಿಭಾಗಗಳಿದ್ದು, ಒಂದು ವಾಣಿಜ್ಯ ವಿಭಾಗ ಮತ್ತೊಂದು ಸೈನ್ಸ್ ವಿಭಾಗ ಅಂತಲೇ ಹೇಳ್ಬೋದು. ಸೊ ವಾಣಿಜ್ಯ ವಿಭಾಗದಲ್ಲಿ ಯಾವುದೇ ಕಾರಣಕ್ಕೂ ನಮ್ಮ ಮಕ್ಕಳು ಕಡಿಮೆ ಇಲ್ಲ ಅನ್ನೋ ಥರನೇ ನಮ್ಮದು ಆರುನೂರಕ್ಕೆ ಐನೂರ ಎಂಬತ್ತೊಂದು ಗಳಿಸುವ ಮುಖಾಂತರ ನಮ್ಮ ತಾಲೂಕಿಗೆ ಆ್ಯಸ್ ಯೂಶುವಲ್ ಕೀರ್ತಿಯನ್ನು ತಂದಿರುತ್ತಾರೆ. ಅದೇ ರೀತಿಯಾಗಿ ಇನ್ನೊಂದು ಸ್ಪೆಷಲ್ ರಿಸಲ್ಟ್ ಅಂತಲೇ ಹೇಳ್ಬೋದು. ಏನಕ್ಕೆ ಸ್ಪೆಷಲ್ ರಿಸಲ್ಟ್ ಅಂತ ಹೇಳಿದಾಗ, ನಮ್ಮ ಒಂದು ಕಾಲೇಜಿನಲ್ಲಿ ಸೈನ್ಸ್ ವಿಭಾಗ ಮೊದಲ ಬಾರಿಗೆ ನಮ್ಮ ಒಂದು ಮಕ್ಕಳು ಎಕ್ಸಾಮನ್ನು ಬರೆದಿದ್ದು, ಇದು ನಮಗೆ ಪ್ರಥಮ ರಿಸಲ್ಟ್ ಆಗಿರೋದ್ರಿಂದ ತುಂಬ ಖುಷಿ ವಿಚಾರ ಏನಂತಂದರೆ, ಸೈನ್ಸ್ ವಿಭಾಗದಲ್ಲಿ ಯಾವುದೇ ಮಗು ಕೂಡ ಕಡಿಮೆ ಅಂಕವನ್ನು ಗಳಿಸಿಲ್ಲ ಆ್ಯಂಡ್ then file ಕೂಡ ಆಗಿಲ್ಲ ಅಂತಲೇ ಹೇಳ್ಬೋದು. ಇರೋ ಐವತ್ತೊಂದು ಮಕ್ಕಳಲ್ಲಿ ಹದಿನೆಂಟು ಜನ ಫಸ್ಟ್ ಕ್ಲಾಸ್ ಬಂದಿರ್ತಾರೆ, ಇನ್ನು ಮಿಕ್ದವರೆಲ್ಲನೂ ಡಿಸ್ಟಿಂಕ್ಷನ್ಸ್ ಬಂದಿದ್ದು ನಮ್ಮ ಒಂದು ಕಾಲೇಜಿಗೆ ಕೀರ್ತಿಯನ್ನು ತಂದಿದ್ದಾರೆ. ನಮ್ಮ ತಾಲೂಕಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಶೇಕಡ ನೂರಕ್ಕೆ ನೂರರಷ್ಟು ರಿಸಲ್ಟ್ ಬಂದಿರೋದು ಅಂತ ಹೇಳಿದ್ರೆ ಅದು ನಮ್ಮ ಕಾಲೇಜು ಅಂತ ಹೇಳಿದ್ರೆ ತಪ್ಪೇನು ಆಗೋದಿಲ್ಲ. ನಮ್ಮ ಕಾಲೇಜು ನಮ್ಮ ಹೆಮ್ಮೆ ಅಂತ ಮತ್ತೊಂದು ಸರಿ ರಿಪೀಟ್ ಆಗಿದೆ. Thank you. ಬಾರಿಗೆ ಒಂದು ಹಿಸ್ಟ್ರಿಯನ್ನು ಕ್ರಿಯೇಟ್, ಇಷ್ಟು ದಿನ ನಾವು ಹಿಸ್ಟ್ರಿ ರಿಪೀಟ್ ಮಾಡ್ತಾ ಇದ್ವಿ, ಇವಾಗ ಒಂದು ಹೊಸ ಹಿಸ್ಟ್ರಿಯನ್ನು ಕ್ರಿಯೇಟ್ ಮಾಡ್ತಾ ಇದ್ವಿ. ಯಾವುದ್ರ ಮುಖಾಂತರ ಅಂತ ಹೇಳಿದಾಗ, ಸೊ ಸೈನ್ಸ್ ವಿಭಾಗದಲ್ಲಿ ನಮ್ಮ ಒಂದು ಕಾಲೇಜಿನಲ್ಲಿ ಶೇಕಡ ನೂರರಷ್ಟಕ್ಕೆ ನೂರಕ್ಕೆ ನೂರರಷ್ಟು ಮಕ್ಕಳು ಎಲ್ಲರೂ ಕೂಡ ಪಾಸ್ ಆಗಿದ್ದಾರೆ. ಸೊ ಬರೀ ಪಾಸು ಜಸ್ಟ್ ಪಾಸು ಅನ್ನೋದು ಯಾವುದೇ ಒಂದು ವಿದ್ಯಾರ್ಥಿ ನಮ್ಮ ಕಾಲೇಜಲ್ಲಿ ಇಲ್ಲ. ನಾವು ಅದನ್ನು ತುಂಬ ಪ್ರೌಡಾಗಿ ಹೇಳ್ಕೊಳ್ಳುವಂಥ ಒಂದು ಕಾಲ ಇವತ್ತು ಬಂದಿದೆ ಅಂತಲೇ ನಾನು ಹೇಳ್ಬೋದು. ಸೊ ಯಾವ ರೀತಿ ಅಂತ ಹೇಳಿದಾಗ, ಇರೋ ಐವತ್ತೊಂದು ಮಕ್ಕಳಲ್ಲಿ ಹದಿನೆಂಟು ಜನ ಫಸ್ಟ್ ಕ್ಲಾಸ್ ಬಂದಿದ್ದಾರೆ. ಸೊ ರಿಮೈನಿಂಗ್ ಮಕ್ಕಳೆಲ್ಲ ಕೂಡ ಸೊ ಇರುವಂತಹ ಒಂದು ಐವತ್ತೊಂದು ಮಕ್ಕಳಲ್ಲಿ ಸೊ ಹದಿನೆಂಟು ಜನ ಡಿಸ್ಟಿಂಕ್ಷನ್ ಸ್ಟೂಡೆಂಟ್ಸ್ ಬಂದಿದ್ದಾರೆ. ಸೊ ರಿಮೈನಿಂಗ್ ಸ್ಟೂಡೆಂಟ್ಸ್ ಎಲ್ಲ ಕೂಡ ಫಸ್ಟ್, ಅದು ಪ್ರಥಮ ದರ್ಜೆ ಫಸ್ಟ್ ಕ್ಲಾಸಲ್ಲೇ ಪಾಸ್ ಆಗಿರುವಂಥದ್ದು ತುಂಬ ಖುಷಿ. ಯಾವುದೇ ಒಂದು ವಿದ್ಯಾರ್ಥಿ ಕೂಡ ಸೆಕೆಂಡ್ ಕ್ಲಾಸ್ ಜಸ್ಟ್ ಪಾಸ್ ಅನ್ನುವಂಥ ಆವರೇಜ್ ಅಂತ ಒಂದು ಮಕ್ಕಳು ಯಾರೂ ಕೂಡ ನಮ್ಮ ಕಾಲೇಜಿನಲ್ಲಿ ಇಲ್ಲ. ಆ್ಯಂಡ್ then ಅದೇ ರೀತಿಯಾಗಿ ನಮ್ಮ ಸೈನ್ಸ್ ವಿಭಾಗದಲ್ಲಿ ಫಸ್ಟ್ ಯಾರು ತಗೊಂಡಿದ್ದಾರೆ ಅಂತ ಹೇಳಿದಾಗ ಆರುನೂರಕ್ಕೆ ಐನೂರ ಎಪ್ಪತ್ತೈದು ಅಂಕವನ್ನು ಸೊ ವಾಣಿ ಎಂಬ ಒಂದು ವಿದ್ಯಾರ್ಥಿ, ಇದೇ ಊರು ಬೇತಮಂಗಲ ವಿದ್ಯಾರ್ಥಿನೇ ಐನೂರ ಎಪ್ಪತ್ತೈದು ಅಂಕವನ್ನು ಗಳಿಸೋದ್ರ ಮುಖಾಂತರ ನಮ್ಮ ಕಾಲೇಜಿಗೆ ಪ್ರಥಮ ಮತ್ತು ನಮ್ಮ ತಾಲೂಕಿಗೆ ಕೀರ್ತಿಯನ್ನು ತಂದಿದ್ದಾಳೆ. ಅದೇ ರೀತಿ ಸೈನ್ಸ್ ವಿಭಾಗದಲ್ಲಿ ಎರಡನೇ ಅಭ್ಯರ್ಥಿಯಾಗಿ ನಮ್ಮ ದಿವ್ಯಾ ಅಂತ ಒಂದು ಹುಡುಗಿ ಐನೂರ ಅರವತ್ತೇಳು ಅಂಕವನ್ನು ತೆಗೆಯೋದ್ರ ಮುಖಾಂತರ ದ್ವಿತೀಯ ಸ್ಥಾನವನ್ನು ಪಡೆದಿರುತ್ತಾಳೆ. ಸೊ ಇದೇ ರೀತಿಯಾಗಿ ಒಂದು ಕಾಮರ್ಸ್ ಸ್ಟ್ರೀಮ್ ಅಂತ ಹೇಳಿದಾಗ ಒಂದು ವಾಣಿಜ್ಯ ವಿಭಾಗದಲ್ಲಿ ಐನೂರ ಎಂಬತ್ತೊಂದು ಅಂಕವನ್ನು ತೆಗೆಯುವುದರ ಮುಖಾಂತರ ಲಿಖಿತ ಎಂಬ ವಿದ್ಯಾರ್ಥಿ ನಮ್ಮ ಕಾಲೇಜಿಗೆ ಪ್ರಥಮ ಹಾಗೂ ನಮ್ಮ ತಾಲೂಕಿಗೆ ಕೀರ್ತಿಯನ್ನು ತಂದಿರುತ್ತಾಳೆ. ಅದೇ ರೀತಿಯಾಗಿ ಐನೂರ ಎಪ್ಪತ್ತಾರು ಅಂಕವನ್ನ ಕಲ್ಯಾಣ್ ಎಂಬ ಹುಡುಗ ತೆಗೆದು ಪ್ರಥಮ ಒಂದು ಡಿಸ್ಟಿಂಕ್ಷನ್ ಅಲ್ಲಿ ತೇರ್ಗಡೆ ಆಗಿರುತ್ತಾನೆ.
ಸರ್, అందరికీ
Thank you so madam.
మీరు మీరే కొట్టుకుంటారు క్లాస్.
ఏం ఏం
రండి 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 షణ్ముఖ రా. అలా కుడి, అలా కుడి కుడి.
కలర్ తిరుమల సార్ బాగుంది. చాలా
అలా.
ಏ ಶಾಲ್ವಾ
ಸರ್ ನಿಮಗೆ ಸರ್ ಕಂಗ್ರ್ಯಾಚುಲೇಷನ್ ಸರ್.
ಯಾವುದು ಗೊತ್ತಿಲ್ಲ. ಎರಡು ಬೇಡ ಬರೋದು ಯಾವ ತಿನ್ನೋದು.
ನನ್ನ ಹೆಸರು ವಾಣಿ. ನಾನು second P U P C M B Shri Sai ಇನ್ಸ್ಟಿಟ್ಯೂಷನಲ್ಲಿ ಓದಿದ್ದೀನಿ. ನನಗೆ ರಿಸಲ್ಟ್ಸ್ ಬಂದಿದ್ದಕ್ಕೆ ತುಂಬ ಖುಷಿ ಆಗ್ತಿದೆ. ಫೈವ್ ಸೆವೆಂಟಿ ಫೈವ್ ಬಂದಿರೋದು ತುಂಬ ಗ್ರೇಟಾಗಿ ಫೀಲ್ ಆಗ್ತಾಯಿದ್ದೀನಿ. ಕಾಲೇಜಲ್ಲಿ ಸ್ಟಾಫ್ ಕೂಡ ನಮಗೆ ತುಂಬ ಹೆಲ್ಪ್ ಮಾಡಿದೆ. ಎಜುಕೇಷನ್ನು ಎಲ್ಲ ಚೆನ್ನಾಗಿ ಕೊಟ್ಟಿದೆ. ನಾವು ಬೇರೆ ಹತ್ರ ಹೋಗಿ, ಮೈಸೂರು, ಬೆಂಗಳೂರು ಹಂಗೆಲ್ಲ ಹೋಗಿ ಓದೋದಕ್ಕಿಂತ ನಮ್ಮ ಲೋಕಲಲ್ಲೇ ಕಾಲೇಜಲ್ಲಿ ಶ್ರೀ ಸಾಯಿ ಪಿ ಯು ಅಂತ ಕಾಲೇಜಲ್ಲಿ ಓದಿ ತುಂಬ ಒಳ್ಳೆ ಮಾರ್ಕ್ಸ್ ಪಡೆದಿರೋದಕ್ಕೆ ನಾನು ತುಂಬ thank you ಅಂತ ಹೇಳ್ತೀನಿ. ಎಜುಕೇಷನ್ ಕೊಡುತ್ತೆ. ಫ್ಯಾಕಲ್ಟೀಸ್ ಎಲ್ಲ ಅವ್ರಿಗೆ ಆಗಿ ವರ್ಕ್ ಮಾಡ್ದಿರ ಸ್ಟೀಡ ಸ್ಟೂಡೆಂಟ್ಸ್ಗೆ ಗುಡ್ ಮಾರ್ಕ್ಸ್ ತಗೊಳಕ್ಕೆ ಅವರು ವರ್ಕ್ ಮಾಡ್ತಾರೆ ಅಂತ. ಕಬಡ್ಡಿ ಆಗಿರ್ಬೋದು, ಬೇರೆ ಎಲ್ಲದು ಕಬಡ್ಡಿನಲ್ಲಿ ಸ್ಟೇಟ್ ರ್ಯಾಂಕ್ ಎಲ್ಲ ಬಂದಿತ್ತು. ಚೆನ್ನಾಗಿ Five seventy five.
ಎಷ್ಟು ಮಾರ್ಕ್ಸ್ ಬಂದಿದೆಯಮ್ಮ ನಿಂದು?
ಅಲ್ಲಿ ಓದುತ್ತಿದ್ದೇನೆ. ಅಟ್ ಪ್ರೆಸೆಂಟ್ ಇವಾಗ April tenth second P U C results ಬಂದಿದೆ. ನಾನು ಫೈವ್ ಏಯ್ಟಿ ಒನ್ ಸ್ಕೋರ್ ಮಾಡಿದ್ದೀನಿ. ಅದಕ್ಕೆಲ್ಲ ಕಾರಣ ಅಂತಂದರೆ ಅವ್ರು ಕೊಡುವಂತಹ ಕೋಚಿಂಗ್ ಅದಕ್ಕೆ ಕಾರಣ ಆಗಿದೆ. ಮತ್ತು ಬೇರೆ ಕಾಲೇಜಲ್ಲಿ ಓದಬೇಕಾದ್ರೆ ಜಾಸ್ತಿ ಎಕ್ಸ್ಪೆನ್ಸ್ ಆಗುತ್ತೆ. ಮತ್ತು Shri Sai P college with low expenses, nice coaching ಅಂತ ಹೇಳ್ಬೋದು. ಬೇರೆ ಅವರು ಸೇರಬೇಕಾದ್ರೆ ಈ ಒಂದು ಕಾಲೇಜ್ ಬೆಸ್ಟ್ ಅಂತ ಹೇ ಅಂತಲೂ ಸಹ ಹೇಳ್ಬೋದು. ನಾನು ಕೊಡೋ ಸಜೆಷನ್ ಏನಂತಂದರೆ, ಬೇರೆ ಮಕ್ಕಳೆಲ್ಲ ಕೋಲಾರ, ಬೆಂಗಳೂರು ಅಂತ ಹೋಗ್ತಿದ್ದಾರೆ. ಆದರೆ ನಮ್ಮ ಲೋಕಲಲ್ಲಿ ಇರುವಂತಹ ಸಾಯಿ ಪಿ ಕಾಲೇಜ್ ಒಳ್ಳೆ ಕಾಲೇಜ್ ಅಂತಲೇ ಹೇಳ್ಬೋದು. ಬೇರೆ ಕಡೆ ಹೋಗಿ ಜಾಸ್ತಿ ರಿಸ್ಕ್ ತಗೊಳ್ಳೋ ಬದಲು ಇಲ್ಲೇ ಲೋಕಲಲ್ಲಿ ಓದ್ಕೊಂಡು ಆರಾಮಾಗಿರ್ಬೋದು ಹೇಳೋದು ಸರ್. ಡೌಟ್ಸ್ನ ನನ್ನ ಮನೆಯವ್ರಿಗೂ ತಗೋ ಹೋಗ್ತಿರಲಿಲ್ಲ. ಡೌಟ್ಸ್ ಏನಿದ್ದರೂ ಟೀಚರ್ಸೇ ಅಲ್ಲೇ ಕ್ಲಾರಿಫೈ ಮಾಡ್ತಿದ್ರು. ಇದು ಜಾಸ್ತಿ ಹೆಲ್ಪ್ ಆಯಿತು ಫೈವ್ ಏಯ್ಟಿ ಒನ್ ಸ್ಕೋರ್ ಮಾಡೋಕ್ಕಾಗಿ ಬಿಹೇವ್ ಆಗ್ತಾರೆ. ನಮಗೆ ಯಾವುದಾದ್ರು ಡೌಟ್ಸ್ ಕೇಳಬೇಕಾದ್ರೆ ಫ್ರೀ ಆಗಿ ಕೇಳ್ಬೋದು. ಅಂದರೆ ಭಯ ಅನ್ನೋದಿಲ್ಲ, ಇರೋದಿಲ್ಲ.
ಮತ್ತೆ ನಿನ್ನ ಜೂನಿಯರ್ಸ್ ನೀನೇನು?
ಅವ್ರ ಟಾರ್ಗೆಟ್ ರೀಚ್ ಅಥವಾ ಫ್ಯೂಚರ್ ಗೋಲ್ ರೀಚ್ ಆಗಬೇಕಾದ್ರೆ ಇದೊಂದು ಬೆಸ್ಟ್ ಕಾಲೇಜ್ ಅಂತಲೂ ಸಹ ಹೇಳ್ಬೋದು. Hard work, smart work works ಅಂತಲೂ ಹೇಳ್ಬೋದು.